ನಾವು ನಮ್ಮ ಕುಟುಂಬದ ವತಿಯಿಂದ ಕಳೆದ ಆರೇಳು ವರ್ಷಗಳಿಂದ ಹಳ್ಳಿಯ ಸರ್ಕಾರಿ ಶಾಲೆ, ನಮ್ಮ ಗಮನ ಹಳ್ಳಿ ಮತ್ತು ಸರ್ಕಾರಿ ಶಾಲೆ, ಈ ಥರ ಬುಕ್ಸು. ಹೋದ ವರ್ಷ ಹೈಸ್ಕೂಲು ಮತ್ತು ಆರು ಏಳನೇ ತರಗತಿ ಮಕ್ಕಳಿಗೆ ಸ್ಕೂಲ್ ಬ್ಯಾಗು, ಈ ಥರ ವರ್ಷ ವರ್ಷ ನಮ್ಮಿಂದ ಆದ ಸಹಾಯ ಮಾಡ್ತಾ ಇದ್ದೇವೆ. ಈ ವರ್ಷ ಸುಮಾರು ನಮ್ಮ ಶಿರಾ ತಾಲೂಕಿನಲ್ಲಿ ಒಂದು ಅರವತ್ತು ಶಾಲೆಗಳನ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಕೊಟ್ಟಿದ್ದೇವೆ. ನನಗನ್ಸುತ್ತೆ ಈ ಊರು ಶಾ ಈ ಊರಿನ ಶಾಲೆ, ಇಲ್ಲಿ ಓದ್ತಿರೋ ಮಕ್ಕಳು ಅದೃಷ್ಟವಂತರು ಅಂತ. ಯಾಕೆ ಅಂದರೆ ಶಾಲೆ ಶಾಲೆ ಥರ ಇದೆ. ಬೇಸಿಕ್ ಕಮ್ಯುನಿಟೀಸ್ ಅಂತ ನಾವು ಏನು ಹೇಳ್ತೀವಿ, ಅವಶ್ಯಕ ಇರ್ತಕ್ಕಂಥದ್ದು. ಬಹುಶಃ ನಮ್ಮ ಯಾರು ಚಿದಾನಂದ ಗೌಡರು ಇಲ್ಲಿ ಓದಿದ್ದು. ನಾನು ಹೋದ ಶಾ ಹೋದ ಕಡೆ ಎಲ್ಲ ಒಂದು ಮಾತು ಹೇಳ್ತೀನಿ ಮಕ್ಕಳಿಗೆ, ಮೂರು ಮರಿಬಾರ್ದು. ಒಂದು ಹುಟ್ಟಿದ ಊರು, ಪಾಠ ಹೇಳ್ಕೊಟ್ಟ ಗುರುಗಳು, ಕಲಿತ ಶಾಲೆ. ಈ ಮೂರನ್ನು ಯಾವತ್ತೂ ಜ್ಞಾಪಕ ಇಟ್ಕೊಂಡಿರ್ಬೇಕು. ಬಹುಶಃ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಚಿದಾನಂದ ಗೌಡರು ಓದ್ತಾ ಇರ್ಬೇಕಾದ್ರೆ ಅವ್ರು ಅನ್ಸಿರ್ಲಾರ್ದು ನಾನು ಎಮ್ ಎಲ್ ಸಿ ಆಗ್ತೀನಿ ಅಂತ. ಆದರೆ ಅದು ಅವ್ರು ಎಮ್ ಎಲ್ ಸಿ ಆದರೂ ಅದನ್ನು ಮರೀಲಿಲ್ಲ. ತಾನು ಓದಿದ ಶಾಲೆ ಅನ್ನೋ ಅಭಿಮಾನದಲ್ಲಿ ಇಷ್ಟು ದೊಡ್ಡ ಕೆಲಸ ಮಾಡಿದ್ದಾರೆ. ಆದರೆ ನಾನು ಹೋಗಿ ಹೋಗಿರೋ ತೊಂಬತ್ತೊಂಬತ್ತು ಪರ್ಸೆಂಟ್ ಶಾಲೆ ಈ ಸ್ಥಿತಿಯಲ್ಲಿ ಇಲ್ಲ. ಅವರು ಒಂದೊಂದು ಹೇಳೋದು ಕೇಳಿದ್ರೆ ದೇವ್ರು ನನ್ಗೆ ಯಾಕೆ ತುಂಬ ದುಡ್ಡು ಕೊಡಲಿಲ್ಲ ಅನ್ಸುತ್ತೆ. ಇದು ಟ್ರಸ್ಟ್ ಅಂತ ನಾವು ಸುಮ್ಮನೆ ಒಂದು ಇಟ್ಕೊಂಡಿರೋದು ಬಿಟ್ಟರೆ ಇದು ನಮ್ಮ ಸ್ವಂತ ದುಡಿಮೆಯಿಂದ ನಾನು ಏನು ದುಡಿತೀನಿ ಅದರಲ್ಲಿ ಒಂದು ನಮ್ಮ ಶ ಯೋಗ್ಯತಾನುಸಾರ ಹಾಕ್ತಾ ಇರೋದು. ಹಾಗಾಗಿ ತುಂಬ ಆಸೆ ಆಗುತ್ತೆ. ಒಂದು ನಮ್ಮೂರ ಪಕ್ಕದ ಒಂದು ಶಾಲೆಗೆ ಹೋಗಿದ್ದೆ, ಸರ್ ಸೋರುತ್ತೆ, ರೂಫ್ ಸರಿ ಮಾಡಿಸ್ಕೊಡ್ರಿ ಅಂತ. ನಾನು ಯೋಚನೆ ಮಾಡೋದು ಅಲ್ಲಿ ಹಾಕೋ ದುಡ್ಡಲ್ಲಿ ಇನ್ನೊಂದು ಹತ್ತು ಶಾಲೆಗೆ ಬುಕ್ಸ್ ಕೊಡ್ಬೋದು ಅನ್ನೋ ಥರ ನಾವು ಯೋಚನೆ ಮಾಡ್ತೀವಿ. ಈ ಮಕ್ಕಳು ಇಲ್ಲಿ ಓದ್ತಿರೋ ಮಕ್ಕಳು ಅದೃಷ್ಟವಂತರು ಅಂತ ನನಗಂತೂ ಅನಿಸಿದೆ. ಇರಲಿ, ಮಕ್ಕಳಿಗೆ ನಾನು ಹೇಳೋದು ಒಂದೇ ಒಂದು, ನಾಳೆ ನೀವು ಬೆಳೆದು ದೊಡ್ಡವರಾಗಿ ನಿಮ್ಮಲ್ಲಿ ಯಾರ್ಯಾರು ಏನೇನಾಗ್ತಿರೋ ನಿಮಗೂ ಈ ಇವತ್ತಿನ ಸ್ಥಿತಿ ಗೊತ್ತಿರೋದಿಲ್ಲ. ಆ ಥರ ಆದಾಗ ದಯವಿಟ್ಟು ನಿಮ್ಮ ಊರನ್ನು, ನಿಮಗೆ ಪಾಠ ಹೇಳ್ಕೊಟ್ಟ ಗುರುಗಳನ್ನ ಮತ್ತು ಈ ಶಾಲೆಯನ್ನು ಮರಿಬೇಡಿ. ನಿಮ್ಮ ಕೈಲಿ ಏನು ಸಾಧ್ಯನೋ ಆ ಯತ್ ಕಿಂಚಿತ್ ಸೇವೆ ಅಂತ ಏನು ಹೇಳ್ತೀವಿ, ಅಂಥದ್ದನ್ನು ಈ ಶಾಲೆಗೆ ಮಾಡಿ ಶಾಲೆಯನ್ನು ಹೆಚ್ಚು ಉತ್ತರೋತ್ತರ ಅಭಿವೃದ್ಧಿ ಆಗೋಗೆ ನೋಡ್ಕೊಳ್ಳಿ. ನಾನು ಇದೇ ಶಿರಾ ತಾಲ್ಲೂಕು ಕಳ್ಳಂಬೆಳ್ಳ ಹೋಬಳಿ ಯಲ್ದಬಾಗಿ ಅಂತ ಒಂದು ಚಿಕ್ಕ ಹಳ್ಳಿ. ಆ ಹಳ್ಳಿಯಲ್ಲಿ ಏಳನೇ ತರಗತಿವರೆಗೂ ಓದಿ ನಂತರ ಮುಂದಿನ ವ್ಯಾಸಂಗ ಮತ್ತು ಹೊಟ್ಟೆಪಾಡಿಗೆ ಬೆಂಗಳೂರಿಗೆ ಹೋದವನು. ಬೆಂಗಳೂರಲ್ಲಿ ಇದ್ಕೊಂಡು ನಾನು ಆರೇಳು ವರ್ಷದಿಂದ ನನ್ನ ಒಂದು ಆದಂತಹ ಸಹಾಯ ಮಾಡ್ತಾ ಇದ್ದೇನೆ. ಸಹಾಯ ಅನ್ನೋದು ಬಹುಶಃ ದೊಡ್ಡ ಶಬ್ದ ಆಗಬಹುದು. ಸೇವೆ ಮಾಡ್ತಾ ಇದ್ದೇನೆ, ಏನಾರು ಆಗಲಿ. ಅದೇ ಥರ ಮಕ್ಕಳಿಗೂ ನಾನು ಅಷ್ಟೇ ಕೇಳ್ಕೊಳ್ಳೋದು, ಮುಂದೆ ನಿಮ್ಮಿಂದ ಆದ ಚಿಕ್ಕ ಸಹಾಯ ನಿಮ್ಮ ಶಾಲೆಗೆ ಮಾಡಿ. ಅದರಿಂದ ನಿಮ್ಮ ತಂದೆ ತಾಯಿಗೂ ಸಂತೋಷ ಆಗುತ್ತೆ, ಒಳ್ಳೆಯ ಹೆಸರು ಬರುತ್ತೆ, ಮಕ್ಕಳಿಗೆ ಸಹಾಯ ಆಗುತ್ತೆ ಅಂತ ಅಷ್ಟೇ ಹೇಳಿ ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಗಮನ ಹಳ್ಳಿ ಮತ್ತು ಸರ್ಕಾರಿ ಶಾಲೆ ಹಾಗೂ ಸರ್ಕಾರಿ ಶಾಲೆಯ ಮಕ್ಕಳು ಅಂತ ಭಾಷಣವನ್ನು ಪ್ರಾರಂಭಿಸಿ ಸರ್ಕಾರಿ ಶಾಲೆಯ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಿ ಸರ್ಕಾರಿ ಶಾಲೆಯ ಮಕ್ಕಳು ಓದಿ ಇನ್ನೂ ಉನ್ನತ ಹುದ್ದೆಯನ್ನು ಅಲಂಕರಿಸಬೇಕನ್ನುವಂಥ ಮಾತನ್ನು ಹೇಳಿದಂತಹ ಶ್ರೀ why are Pranesh ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಮುಂದಿನ ಕಾರ್ಯಕ್ರಮ.
ಇದೆ, ಮುಂದೆ ಇದೆ.
ಅಲ್ಲಿರೋದು ಯಾವ ಬಾಕ್ಸು?
ಅದು ಹೆಣ್ಮಕ್ಳಿಗೆ ಯಾರು ಮಿಸ್ ಆಗಿಲ್ವಾ ನೋಡು, ಹೆಣ್ಮಕ್ಳಿಗೆ
ಯಾರು
ಅಮ್ಮ ಯಾರು ಬಂದಿಲ್ಲ ಅಂದ್ರೆ ಹೇಳ್ರಪ್ಪ.
ಯಾರು ಬಂದಿಲ್ಲ ಅವ್ರಿಗೆ ಕೇಳಿ ಇಸ್ಕೊಳ್ಳಿ.
ಅದು ಸ್ಕೂಲಲ್ಲಿ ಕೊಡ ಅವ್ರು ಇಸ್ಕೊತಾರೆ. ನೆಕ್ಸ್ಟ್ ಯಾರ್ಯಾರು ಮಿಸ್ ಆಗಿದ್ದಾರೆ ಏನೋ ಅದು ಸ್ಕೂಲಲ್ಲಿ ಕೊಟ್ಟಿರುತ್ತೆ, ಅವರು ಕೊಡ್ತಾರೆ. ಈಗ ಎಲ್ಲ ಹಂಚಿದ್ದಾದ್ಮೇಲೆ ನಾವು ಕೇಳ್ತೀವಿ ಆಬ್ಸೆಂಟಿಗಳು ಯಾರ್ಯಾರು ಅಂತ. ಕ್ಲಾಸ್ ವೈಸ್ ಅವ್ರು ಹೇಳ್ತಾರೆ, ಅದನ್ನ ನಾವು ಎಲ್ಲರಿಗೂ ಕೊಡ್ತೀವಿ.
ಆಮೇಲೆ ಆಮೇಲೆ
ಅದು ಆಮೇಲೆ ಎಲ್ಲ ಹಂಚಿದ್ದಾದ್ಮೇಲೆ ಆಬ್ಸೆಂಟಿ ಲಿಸ್ಟ್ ಇಸ್ಕೊಂಡು ಅವ್ರಿಗೆ ತಲುಪಿಸು.
ತಲುಪ್ಸೋಣ.
ಅದು ಹೆಡ್ ಮೇಡಮ್ ಹತ್ರ ಮಾತಾಡಿ ಅವ್ರು ಕೊಡಿ ಸರ್.
ಕೊಡ್ತೀನಿ ಕೊಡ್ತೀನಿ ಕೊಡಿ.
ಏ ನಿಂದೆಷ್ಟ ಸಿಕ್ಸ್ತಾ? ಇಲ್ಲಿಂದ ಮುಂದೆ ಫಿಫ್ತಾ?
ಅಲ್ಲ ಸರ್, ಇಲ್ಲಿಂದ ಸಿಕ್ಸ್ತ್, ಮುಂದೆ.
ಅಲ್ಲಿಗೆ ಏನಿಲ್ಲ, ಪ್ರೈಮರಿಗೆ ಅವ್ರಿಗಾಗುವಂತ ಬುಕ್ಸ್ ಇದೆ, ಡಬಲ್ ರೂಲು, ಫೋರು, ಅದಕ್ಕೋಸ್ಕರ.
ಹಾ, ಸರಿ ಸರಿ.
ಮಕ್ಕಳ ನೋಡಿ, ವಾಟರ್ ಬಾಟ್ಲ್ ಇದೆ ಅದರಲ್ಲಿ, ಒಳ್ಳೆ ವಾಟರ್ ಬಾಟ್ಲು, ಪ್ರೆಸ್ಟೀಜ್ ಕಂಪನಿದು. ದಯವಿಟ್ಟು ಸೋಮವಾರದಿಂದ ನೀರು ಅದರಲ್ಲೇ ತನ್ನಿ. ಪ್ಲಾಸ್ಟಿಕ್ ಬಾಟಲಲ್ಲಿ ನೀರು ಕುಡಿಯೋದನ್ನ ಅವಾಯ್ಡ್ ಮಾಡಿ. ಖಂಡಿತವಾಗಿ ಒಂದು ವರ್ಷ ನೀವು ಇದನ್ನ ಜೋಪಾನಾಗಿ ಇಟ್ಕೊಂಡ್ರೆ ಇರುತ್ತೆ. ಅದ್ರ ಮೇಲೆ ಒಂದು ಸ್ಟಿಕ್ಕರ್ ಹಾಕಿದೀವಿ, ನಿಮ್ಮ ಹೆಸರು ಬರ್ಕೋಬೋದು ನೀವು. ನನ್ನ ಬಾಟ್ಲ್ ಅವನು ತಗೊಂಡ ಆ ಯಾವ ತೊಂದರೆನೂ ಬರೋಲ್ಲ.
ಸಿಕ್ಸ್ತೇನಾ ನೀನು?
ಎಷ್ಟನೇ ಕ್ಲಾಸ ನೀವು?
Sixth sixth.
ಇನ್ನೊಂಚೂರು ಎಳ್ಕೋಬೇಕು ಆ ಕಡೆಗೆ ಬಾ.
ಸೊ ನಾವೆಲ್ಲರೂ ಇವತ್ತೊಂದು ತೀರ್ಮಾನಕ್ಕೆ ಬರಬೇಕು, ಚೆನ್ನಾಗಿ ಓದ್ತೀವಿ, ಉನ್ನತ ಹುದ್ದೆಯನ್ನು ಅಲಂಕರಿಸ್ತೀವಿ, ಸರ್ಕಾರಿ ಮಕ್ಕಳು ಅಂತ ಪ್ರೂವ್ ಮಾಡ್ತೀವಿ ನಾವು. ಆಯ್ತಾ? ಮಾಡ್ತೀರಾ? ಸೊ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ.
ಮಕ್ಕಳ ಮುಖದಲ್ಲಿ ಪುಸ್ತಕಕ್ಕಿಂತ ಅದೇ ಆ ಬಿಸ್ಕೆಟ್, ಆ ಜ್ಯೂಸ್ ನೋಡಿ ಜಾಸ್ತಿ ಸಂತೋಷ ಆಗಿದೆ ಅಲ್ವಾ?